ಬಂಧುಃ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣ್ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀ ಗುರುದೇವ ದತ್ತ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ವೃದ್ಧಿಯಾಗಲಿ ಪೂರ್ಣಚಂದ್ರನಂತೆ ಬಕುತಿ, ಕ್ಷಯವಾಗಲಿ ಆಸೆ ಗುರು ನೀಡು ಸನ್ಮತಿ, ಇದಕ್ಕೆಲ್ಲ ದಯವಿರಲಿ ಓ ಪುಣ್ಯಮೂರ್ತಿ, ನಂಬಿಹೆ ಗುರು ನಿನ್ನ ನೀಡೆನೆಗೆ ಸದ್ಗತಿ. ಅಭಾವ ವೈರಾಗ್ಯದಿಂದ ಹುಟ್ಟಿದ ವಿರಕ್ತಿ, ಸ್ಮಶಾನ ವೈರಾಗ್ಯದಿಂದ ಹುಟ್ಟಿದ ವೈರಾಗ್ಯ, ಇವುಗಳೆಲ್ಲ ಯಾವ ಉಪಯೋಗಕ್ಕೂ ಬರದವು. ತಾತ್ಕಾಲಿಕವಾದ ಭಾವಗಳು. ಸ್ಥಿರ ಮನ ಹೀಗೆ ತಾತ್ಕಾಲಿಕವಾಗಿ ವಿರಕ್ತಿ ತಾಳುವುದಿಲ್ಲ. ಸಿಗದ ದ್ರಾಕ್ಷಿಯನ್ನ ನರಿ ಹುಳಿ ಎಂದಂತೆ ತಾತ್ಕಾಲಿಕ ಅಭಾವದಿಂದ ವೈರಾಗ್ಯದ ವೇದಾಂತದ ಮಾತುಗಳನ್ನಾಡಿ ತಮ್ಮ ಕೈಗೆ ದಕ್ಕದ ವಿಷಯಕ್ಕಾಗಿ ಪರಿತಾಪ ಪಡುವವರೇ ಅನೇಕ. ಆಸೆ ಎಂಬುದು ಕೆಟ್ಟ ಕ್ರಿಮಿಯಂಥದ್ದು. ನೊಣವೊಂದು ಸಾಯುವ ಮುನ್ನ ನೂರಾರು ನೊಣಗಳನ್ನು ಹುಟ್ಟು ಹಾಕಿಯೇ ಸಾಯುತ್ತದೆ. ಸೊಳ್ಳೆಯೊಂದು ತನ್ನಂತಹ ಸಾವಿರಾರು ಸೊಳ್ಳೆಯ ಮೊಟ್ಟೆಯನ್ನಿಟ್ಟೇ ಸಾಯುತ್ತದೆ. ಈ ಆಸೆಯೂ ಹಾಗೆಯೇ. ಒಂದು ಆಸೆ ಪೂರೈಸಿದರೆ ತೃಪ್ತನಾಗದೆ ಆಸೆ ಪೂರೈಕೆಯಾದೊಡನೆ ಮತ್ತೆ ಅಂಥದ್ದೇ ಅದೇ ಆಶಾ ಕ್ರಿಮಿಗಳ ಗೂಡನ್ನಾಗಿರಿಸುತ್ತದೆ ತನ್ನ ಹೃದಯವನ್ನು. ಇಂತಹ ಕೊಳಚೆ ನೀರು ಕ್ರಿಮಿಗಳ ಆವಾಸ ಸ್ಥಾನದಲ್ಲಿ ದೈವಿಕತೆ ಉದ್ದೀಪನವಾಗಲು ಶಕ್ಯವೇ? ಅರ್ಥ ಎಷ್ಟೊಂದು ಅರ್ಥಗರ್ಭಿತವಾದ ಮಾತುಗಳಲ್ವಾ ಸ್ನೇಹಿತರೆ ಗುರುವಿನದು. ನಾನು ಅಜ್ಞಾನ ರೂಪದ ಅಂಧಕಾರದಲ್ಲಿ ಜನ್ಮ ಪಡೆದಿದ್ದೆ. ನನ್ನ ಗುರುವು ನನ್ನ ಸಾಯಿ ನನಗೆ ಜ್ಞಾನ ರೂಪದ ಚಕ್ಷುಗಳನ್ನು ಪ್ರದಾನಿಸಿ ದೃಷ್ಟಿ ಕೊಟ್ಟಿದ್ದಾರೆ. ಕರುಣೆ, ದಯೆ, ಪ್ರೇಮದಿಂದ ನನಗೆ ಬದುಕು ಕೊಟ್ಟಿದ್ದಾರೆ. ಇಂತಹ ಗುರುವಿನ ಪಾದಕಮಲಗಳಿಗೆ ನನ್ನ ಪ್ರಣಾಮಗಳು. ಇಂದು ಗುರುಪೂರ್ಣಿಮೆಯಾಗಿದೆ. ಇಂದು ಗುರುಗಳಿಗೆ ಕೃತಜ್ಞತಾ ವ್ಯಕ್ತಪಡಿಸುವ ಅವಕಾಶ ನಮಗೆಲ್ಲ ಸಿಕ್ಕಿದೆ ಅಲ್ವಾ ಸ್ನೇಹಿತರೆ? ನಾವೆಲ್ಲರೂ ಕೂಡ ಅದರ ಸದುಪಯೋಗದ ಅನುಭೂತಿಯಲ್ಲಿ ಇಂದು ಮಿಂದೆದ್ದಿದ್ದೇವೆ. ನಮ್ಮೆಲ್ಲರ ಮೇಲೆ ಕೆಲವು ಋಣಗಳಿರ್ತವೆ, ಅವುಗಳನ್ನು ಎಂದಿಗೂ ತೀರಿಸಲಾಗುವುದಿಲ್ಲ. ಅಂತಹ ಋಣಗಳಲ್ಲಿ ಒಂದಾದ ಋಣವೆಂದರೆ ಗುರು ದಯೆ, ಕರುಣೆ, ಪ್ರೇಮದ ಋಣವಾಗಿದೆ ಸ್ನೇಹಿತರೆ. ಈ ಋಣವನ್ನ ನಾವು ಯಾವ ಕಾಲಕ್ಕೂ ತೀರಿಸಲಿಕ್ಕೆ ಸಾಧ್ಯನೂ ಇಲ್ಲ. ಇದು ಜನ್ಮ ಜನ್ಮಾಂತರ ಸಂಬಂಧದ ಅವಿನಾಭಾವ ಭಾವುಕತೆಯಾಗಿದೆ ಸ್ನೇಹಿತರೆ. ಗು ಎಂದರೆ ಅಂಧಕಾರ, ರೂವಿನಾರ್ಥ ಪ್ರಕಾಶವಾಗಿದೆ. ಅಂಧಕಾರದಿಂದ ಪ್ರಕಾಶದ ಕಡೆಗೆ ಒಯ್ಯುವ ಶಕ್ತಿ ಗುರುವಿಗೆ ಮಾತ್ರ ಇದೆ ಸ್ನೇಹಿತರೆ. ಅಜ್ಞಾನದ ಅಂಧಕಾರವನ್ನು ಅಳಿಸಿ ಜ್ಞಾನರೂಪದ ಪ್ರಕಾಶದೆಡೆಗೆ ಒಯ್ಯುವ ದೈವವೇ ಗುರುವಾಗಿದ್ದಾರೆ. ಸತ್ಯ ಹಾಗೂ ಪ್ರಾಮಾಣಿಕವಾದ ಗುರು ಅಜ್ಞಾನದ ಅಂಧಕಾರದಿಂದ ಜ್ಞಾನದ ಬೆಳಕನ್ನ ಕರುಣಿಸ್ತಾರೆ. ಹಾಗೆ ನಮ್ಗೆ ಈ ಸಂಸಾರದ ದುಃಖಗಳಿಂದಲೂ ಕೂಡ ಮುಕ್ತಿ ಕೊಡಿಸ್ತಾರೆ. ಅವರ ಪಾದಗಳಲ್ಲಿ ನಾವು ನಂಬಿಕೆ ಇಟ್ಟು ಆಶ್ರಯ ಪಡೆದು ಸಮರ್ಪಣೆಯಾಗಿ ಈ ಭೌತಿಕ ಜಗತ್ತನ್ನ, ಈ ಭೌತಿಕ ಜಗತ್ತಿನ ಮಾಯೆಯನ್ನ ಅತ್ಯಂತ ಸರಳವಾಗಿ ದಾಟಬಹುದಾಗಿದೆ. ನಾವು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾದರೆ ಮಾತ್ರ ಈ ಭವಸಾಗರವನ್ನ ಪಾರು ಮಾಡಲು ಸಾಧ್ಯವಾಗಿದೆ. ಈ ಗುರುಪೂರ್ಣಿಮೆಯೂ ಕೂಡ ನಾವು ಗುರುವಿನ ಪ್ರತಿಯಾಗಿ ಕೃತಜ್ಞತೆಯನ್ನ ಸಲ್ಲಿಸುವ ದಿನವಾಗಿದೆ. ಗುರುವಿನಲ್ಲಿ ಸಮರ್ಪಣೆಯಾದ ತಕ್ಷಣವೇ ನಮ್ಮ ಜೀವನವು ಸರಿಯಾದ ದಿಶೆಯಲ್ಲಿ ಸಾಗಲು ಶುರುವಾಗುವುದರ ಜೊತೆಗೆ ಆತ್ಮಜ್ಞಾನವನ್ನರಿಯುವ ಪ್ರೇರಣೆ ಸಿಗುತ್ತದೆ. ಸಂಸಾರ ಜೀವನದಲ್ಲಿದ್ದುಕೊಂಡೇ ಆಧ್ಯಾತ್ಮಿಕ ಜೀವನ ಕೂಡ ನಡೆಸುವ ಸುಲಭ ಮಾರ್ಗವನ್ನ ಗುರು ಕರುಣಿಸುತ್ತಾರೆ. ಹಾಗಾಗಿಯೇ ಗುರುವಿನ ಮಹತ್ವ ನಮ್ಮ ಜೀವನದಲ್ಲಿ ಮಹತ್ತರವಾದ ಸ್ಥಾನ ಪಡೆದಿರುತ್ತದೆ. ನಾವು ಸತ್ತ ನಂತರ ಭಗವಂತನು ನಮ್ಮನ್ನ ನಮ್ಮ ಕರ್ಮಗಳಿಂದ ಗುರುತಿಸ್ತಾನೆ ವಿನಃ ನಮ್ಮ ಹೆಸರುಗಳಿಂದಲ್ಲ. ಕೇವಲ ತಲೆ ತಗ್ಗಿಸುವುದರಿಂದ ಕೆಲಸ ಆಗದು. ಗುರುವಿನೆದುರಿಗೆ ನಮ್ಮ ನಿಷ್ಕಲ್ಮಶ ಭಾವದ ಮನವನ್ನ ಸಹ ತಗ್ಗಿಸಬೇಕಾಗುತ್ತದೆ. ಜೀವನದಲ್ಲಿ ಅಸಂಭವ ಎನ್ನುವುದು ಏನೂ ಇಲ್ಲ. ಕೆಲವರು ಅಂದುಕೊಳ್ಳಬಹುದು, ನನ್ನ ಜೀವನದಲ್ಲಿ ನಾನು ಬಹಳ ಕೆಟ್ಟ ಕೆಲಸಗಳನ್ನ ಮಾಡಿರುವೆ, ಇವುಗಳನ್ನ ಸುಧಾರಿಸಿಕೊಳ್ಳುವ ದಾರಿ ಯಾವುದೂ ಇಲ್ಲವೆಂದು. ಕರ್ಮದ ಆಟವಿದು. ಜೀವನ ಇವತ್ತು ನಿನ್ನನ್ನ ಅಳಿಸಿದವರನ್ನ ಹುಡುಕಿ ಒಂದು ದಿನ ಅವರನ್ನ ಅಳಿಸದೆ ಬಿಡದು ಸ್ನೇಹಿತರೆ. ನಮ್ಮ ಎಂತಹ ನೀಚಾತಿ ನೀಚ ಪಾಪ ಕರ್ಮಗಳೇ ಆಗಿರ್ಲಿ, ಬಾಬಾರವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಪಶ್ಚಾತ್ತಾಪ ಪಟ್ಟು ಸಮರ್ಪಣೆಯಾದ ಕ್ಷಣವೇ ಆ ಪಾಪಗಳೆಲ್ಲವೂ ಕ್ಷಯಿಸ್ಲಿಕ್ಕೆ ಶುರುವಾಗ್ತವೆ. ಬಾಬಾರವರು ಸ್ವತಃ ತಮ್ಮ ಸ್ವಹಸ್ತದಿಂದನೇ ಅವರ ದುನಿಯಲ್ಲಿ ಆ ಪಾಪಕರ್ಮಗಳನ್ನ ಸುಡ್ತಾರೆ. ಆ ನಂಬಿಕೆ ನಮ್ಮಲ್ಲಿರ್ಬೇಕು. ಅದೇ ರೀತಿ ನಾವು ಕೂಡ ಮುಂದೆ ನಮ್ಮ ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನೇ ವೃದ್ಧಿಸ್ಕೊಳ್ತೀವಿ ಅನ್ನೋ ಸಂಕಲ್ಪ ಕೂಡ ನಮ್ಮಲ್ಲಿ ದೃಢವಾಗಿರ್ಬೇಕು ಸ್ನೇಹಿತರೆ. ಆಗ ಮಾತ್ರ ಆ ಗುರುವು ಪರಿಪೂರ್ಣವಾಗಿ ನಮ್ಮನ್ನ ಸ್ವೀಕರಿಸ್ತಾರೆ, ಕೈ ಹಿಡಿದು ನಡೆಸಲು ಶುರು ಮಾಡ್ತಾರೆ. ಗುರುವಿನ ಅನುಗ್ರಹ ಆಶೀರ್ವಾದ ಅಪಾರವಾಗಿದೆ ಸ್ನೇಹಿತರೆ. ಗುರು ಕರುಣೆಯನ್ನ ನಾವು ಒಮ್ಮೆ ಸಂಪಾದನೆ ಮಾಡಿದ್ವಿ ಅಂದ್ರೆ ಜೀವನದಲ್ಲಿ ನಮ್ಮ ಭವಿಷ್ಯದ ಚಿಂತೆಯನ್ನೇ ನಾವು ಮಾಡುವ ಅಗತ್ಯವೇ ಇರುವುದಿಲ್ಲ. ಯಾಕಂದ್ರೆ ಅವರು ನಮ್ಮ ಕೈಯನ್ನ ಹಿಡಿದ ತಕ್ಷಣವೇ ನಮ್ಗೆ ಏನು ಬೇಕು ಏನು ಬೇಡ ಎಲ್ಲವನ್ನ ಅವರೇ ನಿರ್ಧಾರ ಮಾಡಿ ನಮ್ಮ ಮುಂದಿನ ಭವಿಷ್ಯವಾಗಿ ರೂಪಿಸಿ ಬಿಡ್ತಾರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯ ಗುರುವು ಸಾಯಿಯಾಗಿದ್ದಾರೆ. ಜೀವನವಿದೆ ಅಂದಮೇಲೆ ಸಮಸ್ಯೆಗಳಿದ್ದೇ ಇರ್ತವೆ. ಸಮಸ್ಯೆಗಳಲ್ಲೇ ಜೀವನದ ಕಲ್ಪನೆಯನ್ನ ನಾವು ಮಾಡಬಾರ್ದು. ಸಮಸ್ಯೆಗಳು ಬಂದಿವೆ ಅಂದ ತಕ್ಷಣ ಧೃತಿಗೆಡದೆ, ಖಿನ್ನತೆಗೆ ಒಳಗಾಗದೆ ಆ ಸಮಸ್ಯೆಗಳಿಗೆ ಪರಿಹಾರವೇನೋ ಅದನ್ನ ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಎನ್ನುವುದನ್ನ ನಿರ್ಧರಿಸಬೇಕು. ಒಂದು ಉದಾಹರಣೆಯ ಕಥೆಯನ್ನ ಹೇಳ್ತೀನಿ ಕೇಳಿ. ಒಂದು ಸಾರಿ ತನ್ನ ಕತ್ತೆಗಳನ್ನೆಲ್ಲ ಹೊಡೆದುಕೊಂಡು ಒಬ್ಬ ಮನುಷ್ಯ ಬೆಟ್ಟವನ್ನ ಇಳಿತಾ ಇರ್ತಾನೆ. ಆ ಎಲ್ಲ ಕತ್ತೆಗಳಲ್ಲಿ ಅವನ ಜೊತೆ ಮೊದಲಿನಿಂದಲೂ ಇದ್ದ ಒಂದು ದೊಡ್ಡ ಕತ್ತೆ ಅಂದ್ರೆ ಅವನಿಗೆ ಬಹಳ ಇಷ್ಟ ಇರತ್ತೆ. ಯಾಕಂದ್ರೆ ಅವನ ಶುರುವಿನ ಜೀವನದಲ್ಲಿ ಅವನ ಬಳಿ ಇದ್ದದ್ದೇ ಆ ಒಂದು ಕತ್ತೆ. ಆ ಕತ್ತೆಯಿಂದ ಅವನಿವತ್ತು ನೂರು ಕತ್ತೆಗಳ ಮಾಲೀಕನಾಗಿರ್ತಾನೆ. ಹಾಗಾಗಿ ಆ ದೊಡ್ಡ ಕತ್ತೆ ಅಂದ್ರೆ ಅವನಿಗೆ ವಿಶೇಷವಾದ ಪ್ರೀತಿ ಇತ್ತು, ಗೌರವ ಇತ್ತು ಸ್ನೇಹಿತ. ಅದರ ಜೊತೆ ಅವನು ಒಂದು ಒಳ್ಳೆಯ ಸ್ನೇಹವನ್ನ ಕೂಡ ಹೊಂದಿರ್ತಾನೆ.
ಅವನು ಎಲ್ಲ ಕತ್ತೆಗಳನ್ನ ಕೆಳಗಿಳಿಸುವ ಸಂದರ್ಭದಲ್ಲಿ ಒಂದು ಕತ್ತೆ ಜಾರಿ ಅಲ್ಲೇ ಇದ್ದ ಒಂದು ದೊಡ್ಡ ಗುಂಡಿಗೆ ಬೀಳುತ್ತೆ. ಅದನ್ನ ಗಮನಿಸಿದ ಮಾಲೀಕ ಬಗ್ಗಿ ನೋಡಿದಾಗ ಅದು ಅವನಿಗೆ ಇಷ್ಟವಾದ ಕತ್ತೆಯೇ ಆಗಿರುತ್ತೆ. ಇದರಿಂದ ಅವನಿಗೆ ಬಹಳ ಅಂದ್ರೆ ಬಹಳ ನೋವಾಗತ್ತೆ. ಅವನು ಅಳ್ಳಿಕ್ಕೆ ಶುರು ಮಾಡ್ತಾನೆ. ಎಲ್ಲಾ ರೀತಿಯ ಪ್ರಯತ್ನವನ್ನ ಕೂಡ ಮಾಡ್ತಾನೆ ಆ ಕತ್ತೆಯನ್ನ ಮೇಲ ಮೇಲೆತ್ತಲಿಕ್ಕೆ. ಆದ್ರೆ ಅವನಿಂದ ಸಾಧ್ಯವೇ ಆಗೋದಿಲ್ಲ. ಅವನು ಒಬ್ನೇ ಇರ್ತಾನೆ, ಅವನಿಗೇನೂ ದಾರಿನೇ ತೋಚೋದಿಲ್ಲ. ಇನ್ನು ಸುಮಾರು ದೂರ ಬೆಟ್ಟವನ್ನ ಕೂಡ ಅವನು ಇಳಿಬೇಕಾಗಿರುತ್ತೆ. ಹಾಗೆ ಆ ಕತ್ತೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಅವನಿಗೆ ಮನಸ್ಸೇ ಆಗೋದಿಲ್ಲ. ಯಾಕಂದ್ರೆ ಅವನ ಪ್ರೀತಿಯ ಕತ್ತೆಯಾಗಿತ್ತದು. ಹಾಗಾಗಿ ಬಹಳ ಗಂಟೆಗಳ ಕಾಲ ಆ ಕತ್ತೆಯನ್ನು ಯಾವ ರೀತಿ ಬದುಕಿಸ್ಬೇಕು ಅಂತೇಳಿ ಅವನು ಬಹಳ ಪ್ರಯತ್ನ ಪಡ್ತಾನೆ. ಆದ್ರೂ ಅವನಿಂದ ಆಗೋದೇ ಇಲ್ಲ. ಸಂಜೆ ಆಗ್ತಾ ಬರುತ್ತೆ. ಅವನಿಗೊಂದು ಆಲೋಚನೆ ಮೂಡುತ್ತೆ, ಈ ಕತ್ತೆಯನ್ನ ನಾನು ಇಲ್ಲಿಂದ ಹೊರಗೆ ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ, ಇದನ್ನ ಇಲ್ಲೇ ಬಿಟ್ಟೋದ್ರೆ ಇದು ಸತ್ತು ಕೂಡ ಹೋಗ್ಬಿಡತ್ತೆ. ಹಾಗಾಗಿ ಅವನೊಂದು ತೀರ್ಮಾನಕ್ಕೆ ಬರ್ತಾನೆ, ಇದ್ರ ಮೇಲೆ ಮಣ್ಣು ಹಾಕಿ ನಾನೇ ಮುಚ್ಚಿಬಿಡ್ತೀನಿ, ಯಾಕಂದ್ರೆ ಹೊಟ್ಟೆ ಹಸಿವಿನಿಂದ ಇದು ನರಳಿ ನರಳಿ ಸಾಯೋದಕ್ಕಿಂತ ಒಂದೇ ಸಾರಿ ಸತ್ತು ಹೋಗ್ಬಿಡ್ಲಿ ಅಂತ ಹೇಳಿ ಅವನ್ ತೀರ್ಮಾನ ಮಾಡಿ ಮಣ್ಣನ್ನ ದೂಕ್ಲಿಕ್ಕೆ ಶು ಮಣ್ಣನ್ನ ತಳ್ಳಿಕ್ಕೆ ಶುರು ಮಾಡ್ತಾನೆ. ಕತ್ತೆಯ ಮೇಲೆ ಮಣ್ಣು ಬೀಳ್ತಿದ್ದ ಹಾಗೆ ಕತ್ತೆ ಮೈ ಕೊಡುತ್ತೆ, ಆ ಮಣ್ಣಿನ ಮೇಲೆ ನಿಂತ್ಕೊಳ್ಳುತ್ತೆ. ಮತ್ತೆ ಅವನು ಎಳಿತಾನೆ, ಮತ್ತೆ ಆ ಕತ್ತೆ ಮೇಲೆ ಮಣ್ಣು ಬೀಳತ್ತೆ, ಕತ್ತೆ ಮಣ್ಣನ್ನ ಕೊಡುತ್ತೆ, ಮತ್ತೆ ಅದ್ರ ಮೇಲೆ ನಿಂತ್ಕೊಳ್ಳುತ್ತೆ. ಹೀಗೆ ಮಾಡ್ತಾ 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 ಮಣ್ಣಿನ ರಾಶಿ ಹೆಚ್ಚಾದಂತೆ ಆದಂತೆ ಕತ್ತೆ ಗಟ್ಟಿ ಧೈರ್ಯವನ್ನ ಮಾಡಿ ತನ್ನ ಮೇಲೆ ಬಿದ್ದ ಮಣ್ಣನ್ನ ಕೊಡುವಿ ಕೊಡುವಿ ಮಣ್ಣಿನ ರಾಶಿಯ ಮೇಲೆ ನಿಂತ್ಕೊಳ್ತಾ ನಿಂತ್ಕೊಳ್ತಾ ಮೇಲೆ ಬರುತ್ತೆ. ಹೇಳಿದ್ರಲ್ಲ ಸ್ನೇಹಿತರೆ, ಇದೇ ತರಹ ನಮ್ಮ ಜೀವನದಲ್ಲೂ ಕೂಡ ಅನೇಕ ರೀತಿಯ ಸಮಸ್ಯೆಗಳು ಕಷ್ಟಗಳು ಬರ್ತವೆ. ಅದಕ್ಕೆ ನಾವು ಅವುಗಳಿಗೆ ಮಹತ್ವ ಕೊಡದೆ ನಾವು ಅವುಗಳನ್ನ ದೂರವಿಟ್ಟು ಇದೇ ತರಹ ನಾವು ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳಿಗೆ, ಕಷ್ಟಗಳಿಗೆ, ದುಃಖಗಳಿಗೆ ಹೆಚ್ಚು ಮಹತ್ವ ಕೊಡಬಾರದು. ಅವುಗಳನ್ನ ಇದೇ ತರಹ ಕೊಡವಿಕೊಂಡು ಸಮಸ್ಯೆಗಳ ಕಷ್ಟಗಳ ಎದುರಿಸುವ ದಾರಿಯನ್ನ ನಾವು ಹುಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ನಮ್ಮ ಜೀವನದಲ್ಲಿ ಬಂದಿರುವ ಅನೇಕ ರೀತಿಯ ಸಮಸ್ಯೆಗಳಿಗಾಗಿರ್ಬೋದು, ಕಷ್ಟಗಳಿಗಾಗಿರ್ಬೋದು, ಶತ್ರುಗಳಿಗಾಗಿರ್ಬೋದು, ಅವಶ್ಯಕತೆಗಿಂತ ಹೆಚ್ಚು ಮಹತ್ವ ಕೊಡ್ಲೇಬಾರದು. ಎಲ್ಲ ಸಮಸ್ಯೆಗಳಿಗೂ ಒಂದಲ್ಲ ಒಂದು ಪರಿಹಾರವಿದ್ದೇ ಇರುತ್ತೆ, ಒಂದಲ್ಲ ಒಂದು ಅಂತ್ಯವಿದ್ದೇ ಇರುತ್ತೆ. ಆದ್ರೆ ನಾವು ಅವುಗಳಿಗೆ ಮಹತ್ವ ಕೊಟ್ಟು ಒತ್ತಡ ಖಿನ್ನತೆಗೆ ಜಾರಬಾರ್ದು. ಸಮಸ್ಯೆಗಳ ಒತ್ತಡದ ಚಿಂತೆಯಲ್ಲಿ ಮುಳುಗಿ ಒತ್ತಡದ ಚಿಂತೆಯಲ್ಲಿ ನಾವು ಮುಳುಗಿದಾಗ ಆ ಸಮಸ್ಯೆಯ ಕಷ್ಟಗಳಿಂದ ಹೊರಬರಲು ಸಾಧ್ಯವೇ ಇಲ್ಲ. ಸಮಸ್ಯೆ ಮತ್ತು ಕಷ್ಟಗಳನ್ನ ಎಂದಿಗೂ ನಾವು ಮೂರನೆಯ ವ್ಯಕ್ತಿ ತರಹ ನಿಂತು ನೋಡುವ ಗುಣವನ್ನ ಬೆಳೆಸ್ಕೊಳ್ಬೇಕು ಸ್ನೇಹಿತರೆ. ಏಕೆಂದ್ರೆ ಒಬ್ಬ ವ್ಯಕ್ತಿ ನೀರಿನಲ್ಲಿ ಬಿದ್ದಿರ್ತಾನೆ, ಅವನಿಗೆ ಈಜ್ಲಿಕ್ಕೆ ಬರ್ತಾ ಇರಲ್ಲ, ಅವನು ಮುಳುಗ್ತಾ ಇರ್ತಾನೆ. ಆ ಸಮಯದಲ್ಲಿ ನಾವು ದಡದಲ್ಲಿ ನಿಂತು ಹಾಗ್ ಮಾಡು ಹೀಗ್ ಮಾಡು, ಹೊರಗ್ ಬರ್ಬೋದು ನೀನು ಅಂತೇಳಿ ಹೇಗೆ ಧೈರ್ಯ ತುಂಬ್ತೀವಲ್ವಾ? ನೀರಿನಲ್ಲಿ ಮುಳುಗುತ್ತಿರುವವನಿಗಿಂತ ನಮ್ಮಲ್ಲಿ ಹೆಚ್ಚು ದೃಢ ವಿಶ್ವಾಸವಿರುತ್ತೆ, ನಮ್ಮಲ್ಲೇ ಹೆಚ್ಚು ಯೋಜನೆಗಳು ಯೋಚನೆಗಳು ಬುದ್ಧಿ ವಿವೇಕ ಜ್ಞಾನ ಮೂಡ್ತಾ ಇರತ್ತೆ. ಅದ್ರ ಪ್ರಕಾರ ಅವನಿಗೆ ನಾವು ಸಚೇತ ಮಾಡ್ತಾ ಇರ್ತೀವಿ, ಹಾಗ್ ಬಾ ಹೀಗ್ ಬಾ ಹೀಗ್ ಮಾಡು ಹಾಗ್ ಮಾಡು ಅಂತೇಳಿ ಅವನಿಗೆ ನಾವು ಹೇಳ್ತಾ ಇರ್ತೀವಿ. ಅಂದ್ರೆ ಇದರಲ್ಲೇ ತಿಳ್ಕೊಳ್ರಿ, ನಾವು ಯಾವತ್ತೇ ಆಗ್ಲಿ ನಮ್ಮ ಜೀವನದಲ್ಲಿ ಬರುವ ಕಷ್ಟ ದುಃಖ ಸಮಸ್ಯೆಗಳಿಗೆ ಯಾವುದೇ ರೀತಿಯ ಕಷ್ಟಗಳಾಗಿರ್ಬೋದು, ಆ ಕಷ್ಟಗಳಲ್ಲೇ ನಾವೇ ಮುಳುಗ್ಬಿಟ್ರೆ ಅದರಿಂದ ಹೊರಗೆ ಬರುವ ದಾರಿಯೇ ನಮಗೆ ಕಾಣಿಸೋದಿಲ್ಲ. ಹಾಗಾಗಿ ಅಂತಹ ಕಷ್ಟ ದುಃಖ ಸಮಸ್ಯೆಗಳನ್ನ ನಮ್ಮ ಎದುರಿಗಿಟ್ಟು ನಾವು ಅದರಿಂದ ಹೊರಗೆ ಬಂದು ಯೋಚಿಸ್ಬೇಕು. ಆಗ ಮಾತ್ರ ನಾವು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು ಸ್ನೇಹಿತರೆ. ಹಾಗೆ ನಮ್ಮ ಎದುರಿಗೆ ಯಾರಾದರೂ ನಿಂತು ನಮ್ಮನ್ನು ಅವಮಾನಿಸ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ, ನಮ್ಮ ಸಾಧನೆಯನ್ನ ಕಂಡು ಹೀಯಾಳಿಸ್ತಾ ಇದ್ದಾರೆ, ಇಲ್ಲವೇ ನಿನ್ನಿಂದ ಯಾವುದೇ ರೀತಿ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ, ನೀನು ಉದ್ಧಾರನೇ ಆಗೋದಿಲ್ಲ ಅಂತೇಳಿ ಹಂಗಿಸ್ತಾ ಇದ್ದಾರೆ ಅಂದ್ರೆ ನಾವು ತಕ್ಷಣವೇ ಅವರಿಗೆ ಉತ್ತರ ಕೊಡಬಾರ್ದು ಸ್ನೇಹಿತರೆ. ಮೂರ್ಖತನ. ನಾವು ಸ್ವಲ್ಪ ಸಮಯ ಕಾಯ್ಬೇಕು. ಆಗ ಅವರಿಗೆ ಅನ್ಸುತ್ತೆ, ಇಷ್ಟೊಂದು ಮಾತಾಡಿದ್ನಲ್ಲ ಅದೆಲ್ಲ ವ್ಯರ್ಥ ಆಗ್ಬಿಡ್ತಲ್ಲ, ನನಗೆ ನಾನೇ ಹೇಳ್ಕೊಂಡಂಗಾಯ್ತಲ್ಲ, ಅವನ ಮೇಲೆ ಅದು ಯಾವುದೇ ರೀತಿ ಪರಿಣಾಮನೇ ಬೀರ್ಲಿಲ್ಲಲ್ಲ ಅಂತೇಳಿ ಅವರಿಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಅದೇ ರೀತಿ ಕಷ್ಟ, ದುಃಖ, ಸಮಸ್ಯೆಗಳು ಸ್ನೇಹಿತರೆ, ನಾವು ಅವುಗಳಿಗೆ ಮಹತ್ವ ಕೊಡದಿದ್ದಾಗ, ನನಗೆ ಕಷ್ಟ ಬಂದಿದೆ, ಕಷ್ಟ ಬಂದಿದೆ, ನನಗೆ ದುಃಖ ಬಂದಿದೆ, ಸಮಸ್ಯೆ ಬಂದಿದೆ, ಹೀಗೆ ಅವುಗಳ ಬಗ್ಗೆ ನಾವು ಯೋಚಿಸದೇ ಇದ್ದಾಗ ಅವುಗಳು ನಮ್ಮಿಂದ ದೂರ ದೂರ ಹೋಗ್ತವೆ ಸ್ನೇಹಿತರೆ, ಹೋಗ್ತವೆ. ಸುಮ್ ಸುಮ್ನೆ ಹೋಗೋದಿಲ್ಲ. ನಾವು ಅವುಗಳಿಂದ ಪ್ರತ್ಯೇಕವಾಗಿ ನಿಂತಿರ್ತೀವಿ. ಆ ಸಮಯದಲ್ಲಿ ಆ ದುಃಖಗಳನ್ನ, ಕಷ್ಟಗಳನ್ನ, ಸಮಸ್ಯೆಗಳನ್ನ ಹೇಗೆ ಎದುರಿಸ್ಬೇಕು ಅನ್ನುವ ಜ್ಞಾನ ಬುದ್ಧಿ ನಮಗೆ ದೊರೆಯುತ್ತೆ ಸ್ನೇಹಿತರೆ. ಸಮಯ ಸಿಗತ್ತೆ, ಅವಕಾಶ ಸಿಗತ್ತೆ ನಮ್ಗೆ ಯೋಚಿಸ್ಲಿಕ್ಕೆ, ಯೋಜಿಸ್ಲಿಕ್ಕೆ. ಹಾಗಾಗಿ ನಾವು ಯಾರೋ ನಮ್ಮನ್ನ ಹಂಗಿಸ್ತಾ ಇದ್ದಾರೆ, ಶತ್ರುಗಳು ನಿಂದಿಸ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಾಗಿರ್ಬೋದು, ಇಲ್ಲ ಕಷ್ಟ, ದುಃಖ, ಸಮಸ್ಯೆಗಳಾಗಿರ್ಬೋದು, ನಮ್ಮನ್ನ ಆವರಿಸಿದ ಸಂದರ್ಭದಲ್ಲಿ ನಾವು ಅವುಗಳಿಂದ ಹೊರಗೆ ಬಂದು ಮೂರನೆಯ ವ್ಯಕ್ತಿಯ ತರ ಅವುಗಳನ್ನ ನೋಡ್ಬೇಕು. ಆಗ ನಮ್ಗೆ ಏನನ್ಸುತ್ತೆ, ಈ ಕಷ್ಟಗಳು ಹೇಗ್ ಬಂದವು, ಈ ಕಷ್ಟಗಳಿಗೆ ಪರಿಹಾರ ಹೇಗೆ ಕಂಡ್ಕೊಳ್ಬೇಕು ಅಂತ ಹೇಳಿ ನಾವು ಯೋಚನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಯಾಕಂದ್ರೆ ಅವನ್ನ ನಾವೀಗ ನಮ್ಮ ದೇಹದಿಂದ ಪ್ರತ್ಯೇಕವಾಗಿಸಿದೀವಿ. ಆಗ ನಮ್ಗೆ ಅವುಗಳ ವಿರುದ್ಧ ಹೇಗೆ ಗೆಲ್ಲಬೇಕು ಅನ್ನುವ ಧೈರ್ಯ, ಆಲೋಚನೆ, ಆತ್ಮವಿಶ್ವಾಸದ ಜೊತೆಗೆ ಬುದ್ಧಿ ವಿವೇಕದೊಂದಿಗೆ ನಾವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಆಗ ನಾವು ತಕ್ಷಣವೇ ಆ ಕಷ್ಟಗಳಿಂದ ಹೊರಗೆ ಬರ್ಲಿಕ್ಕೆ ಅನೇಕ ರೀತಿಯ ದಾರಿಗಳು, ಅವಕಾಶಗಳು ನಮ್ಗೆ ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಜೀವನ ಅಂದಮೇಲೆ ಸಮಸ್ಯೆಗಳು ಇದ್ದೇ ಇರ್ತವೆ, ಕಷ್ಟಗಳು ಬಂದೇ ಬರ್ತವೆ. ಒಂದೊಂದ್ಸರಿ ನಮ್ಮಿಂದ ನಾವೇ ಕಷ್ಟಗಳನ್ನ ತಂದ್ಕೊಳ್ತೀವಿ, ಇನ್ನೊಂದ್ಸರಿ ಮೋಸಕ್ಕೊಳಗಾಗಿ ನಾವು ಕಷ್ಟಗಳಿಗೆ ಗುರಿಯಾಗಿರ್ತೀವಿ. ಹಾಗಾಗಿ ಯಾವುದೇ ಸಂದರ್ಭವಿರಲಿ, ಕಷ್ಟಗಳೊಂದು ಬಂದಾಗಿದೆ. ಹಾಗಾಗಿ ಆ ಕಷ್ಟಗಳನ್ನ ನಮ್ಮ ದೇಹದಿಂದ, ನಮ್ಮ ಮನಸ್ಸಿನಿಂದ ಪ್ರತ್ಯೇಕ ಮಾಡಿ ದೂರವಿಟ್ಟು ನಾವು ಮೂರನೇ ವ್ಯಕ್ತಿಯಾಗಿ ನಿಂತು ಅವುಗಳ ಬಗ್ಗೆ ಯೋಚಿಸೋಣ, ಚಿಂತಿಸೋಣ. ಆಗ ಮಾತ್ರ ಆ ಕಷ್ಟಗಳಿಂದ, ದುಃಖಗಳಿಂದ, ಸಮಸ್ಯೆಗಳಿಂದ ಹೊರಗೆ ಬರುವ ದಾರಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದುವೇ ಗುರು ಮಾರ್ಗದರ್ಶನ ಅಂತ ಹೇಳೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.